ಸ್ನೇಹಿತರೆ, ನನಗೆ ಕಸ್ಟಮರು ಶ್ರೀಮಂತ ಕಾರ್ಯ ಅಂತೇಳಿ ಫಂಕ್ಷನ್ಗೆ ಒಂದು ಬ್ಲೌಸ್ ಬಟ್ಟೆಯನ್ನು ಕೊಟ್ಟಿದ್ದರು. ನಾನು ಅದನ್ನು ವರ್ಕ್ ಮಾಡಿಸಿ ಚಿತ್ರದುರ್ಗದಲ್ಲಿ ಮಾಡಿಸಿದ್ದೀನಿ. ವರ್ಕ್ ಮಾಡಿಸ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಹೇಗಿದೆ ಅಂತ ನೋಡೋಣ ನೋಡಿ. ಸ್ಲೀವ್ಸಿಗೆ ಎಷ್ಟು ಚೆನ್ನಾಗಿ ನೀಟಾಗಿ ಕರ್ವ್ ಕೊಟ್ಟು ಅದಕ್ಕೊಂದು ಫ್ಲವರ್ನ ಹಾಕ್ಬಿಟ್ಟು ಸುತ್ತಲೂ ಡಿಸ್ಟೆಂಪರ್ ಕಲರ್ ಥ್ರೆಡ್ಡಲ್ಲಿ ಫ್ಲವರ್ಗಳು ಮಾಡಿ ಹಾಗೂ ಪಿಂಕಲ್ಲೂ ಫ್ಲವರ್ಗಳು ಮಾಡಿದ್ದಾರೆ. ಮತ್ತು ಸ್ಲೀವ್ಸಿಗೆ ಅಲ್ಲಲ್ಲಿ ಬುಟ್ಟ ಹಾಕ್ಬಿಟ್ಟು ಸುತ್ತಲೂ ಗೋಲ್ಡ್ ಮಣಿಯನ್ನು ಪೋಣಿಸಿ ಕುಂದನಗಳನ್ನ ಹಾಕಿದ್ದಾರೆ. ನೋಡಿ ಸ್ನೇಹಿತರೆ, ಹೀಗೆ ಬ್ಯಾಕ್ ನೆಕ್ಕು ಗೋಲ್ಡ್ ಥ್ರೆಡ್ಡಲ್ಲಿ ಚೈನ್ ಲಿಂಕ್ ಹಾಕಿ, ಡಿಸ್ಟೆಂಪರ್ ಥ್ರೆಡ್ಡಲ್ಲೂ ಚೈನ್ ಲಿಂಕನ್ನು ಹಾಕ್ಬಿಟ್ಟು ಗೋಲ್ಡ್ ಮಣಿ, ಚಿಕ್ಕ ಗೋಲ್ಡ್ ಮಣಿಗಳನ್ನು ಒಂದು ಲೈನ್ ಹಾಕಿ, ದೊಡ್ಡ ಮಣಿ ಗೋಲ್ಡ್ ಕಲರ್ನ ಒಂದು ಲೈನ್ ಹಾಕ್ಬಿಟ್ಟು, ಆಮೇಲೆ ಚಿಕ್ಕ ಗೋಲ್ಡ್ ಮಣಿನ ಲೈನ್ ಹಾಕ್ಬಿಟ್ಟು ಡಿಸ್ಟೆಂಪರ್ ಕಲರಲ್ಲಿ ಫ್ಲವರ್ಗಳನ್ನ ಇದು ಮಾಡಿ ಅದ್ರ ಮಧ್ಯೆ ಗೋಲ್ಡ್ ಕಲರ್ ಮಣಿಗಳನ್ನ ಹಾಕ್ಬಿಟ್ಟು ಅಲ್ಲಲ್ಲಿ ಪಿಂಕು ಕುಂದನಗಳನ್ನ ಹಚ್ಚಿದ್ದಾರೆ ಸ್ನೇಹಿತರೆ. ನಾನು ಈ ವಿಡಿಯೋ ನೋಡ್ತಿರೋರು ನನ್ನ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಆಲ್ ಅಂತ ಬಟನ್ ಒತ್ತಿ ಸ್ನೇಹಿತರೆ. ಹಾಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಿಮ್ಮಿಂದ ನಮಗೆ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ನೋಡಿ ಸ್ನೇಹಿತರೆ, ತುಂಬ ನೀಟಾಗಿ ಬಂದಿದೆ. ಬ್ಯಾಕಲ್ಲಿ ಇದೇ ರೀತಿ ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ಚೈನ್ ಲಿಂಕ್ ಹಾಕಿ ಡಿಸ್ಟೆಂಪರ್ ಕಲರಲ್ಲಿ ಒಂದು ಲೈನು ಹಾಗೂ ಗೋಲ್ಡ್ ಕಲರ್ ಒಂದು ಲೈನು, ದೊಡ್ಡ ಕಲರ್ ದೊಡ್ಡ ಮಣಿ ಒಂದು ಲೈನು ಹಾಕ್ಬಿಟ್ಟು ಸುತ್ತಲೂ ಫ್ಲವರ್ ಹಾಕಿ ಮಧ್ಯದಲ್ಲಿ ಕುಂದನಗಳನ್ನ ಇಟ್ಟಿದ್ದಾರೆ ಸ್ನೇಹಿತರೆ. ಈ ಫ್ಲವರು ಅಷ್ಟೇ ಸ್ಲೀವ್ಸ್ಗೆ ಏನು ಮಾಡಿದಾರೋ ಅದೇ ರೀತಿ ಮಾಡಿದ್ದಾರೆ ಹಾಗೂ ಬ್ಯಾಕಿಗೆ ಬುಟ್ಟ ಸಹ ಹಾಕಿದ್ದಾರೆ ಸ್ನೇಹಿತರೆ. ನೋಡಿ, ಹೀಗೆ ಸ್ಲೀವ್ಸು ಸಹ ಅಷ್ಟೇ ಸ್ನೇಹಿತರೆ, ಸೇಮ್ ಇದೆ. ಅಲ್ಲಿ ನಾನು ಏನು ತೋರಿಸಿದ್ರು ಅದೇ ಥರ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಬಾಯ್.